ತುಜ ತುಜ ಇದ್ರಲಕ ಏ ತುಂಬಾ ಟೈಟ್. ಹಾ. ಒಂದ್ ಚೂರು ಒಂದ್ ಚೂರು ಒಂಚೂರು. ಇರ್ಲಿ ಇರ್ಲಿ, ಆಯ್ತು, ಇರ್ಲಿ, ದೇವರಾಜ ಮತ್ತೆ ಕೊಡ್ತೀನಿ ಅಂತ ಹುಡ್ಕೊಂಡು ಕೊಡ್ತೀನಿ, ತಲೆ ಕೆಡ್ಸಬೇಡ್ರಿ. ಸುಮ್ಮನೆ ಈಗ ತಾತ್ಕಾಲಿಕ ಹಂಚೋದಿದು. ಗಾ ಊಟ ಮಾಡಿ, ಗಾ ಅಲ್ಲಿ ಹೇಳ್ಬಿಡಮ್ಮ. ಗಾ ಅಲ್ಲಿ ಗಾಡಿ ಇದೆ, ಮುನ್ಸಿಪಾಲಿಟಿ ಗಾಡಿ ಇದೆ, ಅದ್ರೊಳಗೆ ಹಾಕ್ಬಿಡ್ರಿ ಊಟ. ಚಲೋ ಊಟ ಮಾಡ್ತೀನಿ, ಹೊಟ್ಟೆ ತುಂಬಾ ಊಟ ಮಾಡ್ರಿ, ನೀವೇನ್ ಚಿಂತೆ ಮಾಡ್ಬೇಡ್ರಿ ಊಟದ ಮಾತ್ರ. ಸರ್ ಬರ್ರಿ.
ಸತ್ಯ ಸತ್ಯ ಯಾವತ್ತೂ ಮುಚ್ಚಿಡಕ್ಕಾಗಲ್ಲ. ಅದು ನಾವು ಯಾವ ಧರ್ಮದವರಾದರೂ ಸರಿ, ಜಾತಿ, ಕುಲ, ಭಾಷೆ, ಬಣ್ಣದವರಾದರೂ ಸರಿ, ಅಥವಾ ದೇಶದವರಾದರೂ ಸರಿ. ಮತ್ತೊಂದು ಸಂಗತಿ ಈ ಸಂದರ್ಭದಲ್ಲಿ ನಾನು ಹೇಳುವುದಕ್ಕೆ ಬಯಸುತ್ತೇನೆ. ಪ್ರಪಂಚದ ಅನೇಕ ದೇಶಗಳಿಗೆ ನಾನು ತಿರುಗಾಡಿ ಬಂದಿದ್ದೇನೆ ಬಂದಿದ್ದೇನೆ ಅಂತ ಹೇಳಕ್ಕ ಹೇಳಿಲ್ಲ. ಬಟ್ ಈ ಒಂದು ಜಾತಿ ವ್ಯವಸ್ಥೆ ಇರುವುದು ನಮ್ಮ ಭಾರತದಲ್ಲಿ ಬಿಟ್ಟು ಬೇರೆ ಎಲ್ಲೂ ನಾನು ನೋಡಿಲ್ಲ. ಆದರೆ ಈ ಅಂತ ಈ ಎಲ್ಲಾ ವಿಧವಾದ ಕತ್ತಲತನದಿಂದ ನಮಗೆ ಬೆಳಕು ಕೊಡುವುದಕ್ಕಾಗಿ, ಪ್ರಕಾಶ ಕೊಡುವುದಕ್ಕಾಗಿ ಯೇಸು ಕ್ರಿಸ್ತರು ಜನಿಸಿ ಬಂದರು. ಹಾಗೂ ರಾಷ್ಟ್ರೀಯ ಪರವಾದಂತ ಬಿಡುಗಡೆ, ಈ ಉದ್ದೇಶ ಅವರದಾಗಿತ್ತು. ಇದು ನಾವು ಮೊದಲು ತಿಳ್ಕೋಬೇಕಾದ ಸತ್ಯ. ಆದರೆ ಆಗಿನ ಕಾಲದಲ್ಲಿದ್ದಂತ ಜನರಿಗೆ ಅದಷ್ಟು ಖುಷಿ ಆಗ್ಲಿಲ್ರಿ. ಇವತ್ತಿನ ಅನೇಕ ಜನರು ಕೂಡ ಹಾಗೇನೆ. ಆದ್ರೆ ಪ್ರತ್ಯೇಕವಾಗಿ ಜನರಲ್ಲಿರತಕ್ಕಂಥ ಆತ್ಮೀಕ ಕತ್ತಲು ಹೋಗಬೇಕು. ಆತ್ಮೀಕ ಕತ್ತಲು, ಆತ್ಮದಲ್ಲಿರ್ತಕ್ಕಂಥ ಕತ್ತಲು ಹೋದರನೇ ಮನುಷ್ಯನು ಮನುಷ್ಯನಾಗಿರ್ಲಿಕ್ಕೆ ಸಾಧ್ಯ. ಮಾನವೀಯತೆ ಎಂಬುವಂಥದ್ದು ಬಹಳ ಒಳ್ಳೆಯದು. ನಾನಿಗೆ ಈ ಪಟ್ಟಣಕ್ಕೆ ಬರುತ್ತಿರುವಾಗ ನಾನು ಈ ಗುರುಗಳ ಹತ್ರ ಕೇಳಿದೆ, ಮಾನವಿ ಎಂಬ ಪದದ ಅರ್ಥ ಏನು, ಹೆಸರಿನ ಅರ್ಥ ಏನೆಂಬುದಾಗಿ. ಅವರು ಹೇಳಿದ್ರು, ನಾನು ವಿಚಾರಿಸಿ ನಾನು ಸ್ವಲ್ಪ ನೋಡಿ ಹೇಳುತ್ತೇನೆ ನಿಮಗೆ ಅಂತ. ಆಮೇಲೆ ಅದು ಮಾನವೀಯತೆಯ ಒಂದು ಬೀಡಿದು, ಮಾನವೀಯತೆಯನ್ನು ಸಾಕಿ ಸಲಹುವಂತ ಒಂದು ಪಟ್ಟಣ, ಒಂದು ಊರು, ಅದಕ್ಕೆ ಇದಕ್ಕೆ ಮಾನ್ವಿ ಎಂಬ ಹೆಸರು ಬಂತು ಅಂತ. ಹಾಗಾದ್ರೆ ನಾವು ಎಷ್ಟು ಸಹೋದರ ಬಾಳ್ವೆಯಲ್ಲಿ ನಾವು ಬದುಕಬೇಕಲ್ವರೇ? ಇದು ಬಹಳ ಮುಖ್ಯವಾದ್ರೆ ಈ ರೀತಿಯಾದಂತ ಒಂದು ಸಹೋದರ ಸಹೋದರ ಭಾವನೆಯನ್ನ ಕಂಡಂತ ಸೃಷ್ಟಿಕರ್ತನಾದ ಪರಮಾತ್ಮ ದೇವರು ಮನುಷ್ಯ ಜನ್ಮ ತಾಳಿ ಯೇಸು ಕ್ರಿಸ್ತ, ಯೇಸು ಅಂದರೆ ರಕ್ಷಕ, ಕ್ರಿಸ್ತ ಅಂದರೆ ವಿಶೇಷ ಕಾರ್ಯಕ್ಕಾಗಿ ಪರಮಾತ್ಮರಿಂದ ಅಭಿಷೇಕಿಸಲ್ಪಟ್ಟವರು ಎಂದು ಅರ್ಥ. ಇಂಥ ಅಭಿಷೇಕ ಹೊಂದಿ ಬಂದವರಾದ ಯೇಸು ಕ್ರಿಸ್ತರಿಗೆ ಯೇಸು ಕ್ರಿಸ್ತ ಎಂಬ ಹೆಸರು. ಈಗ ಅವರ ಹೆಸರಿನಲ್ಲಿ ಇವತ್ತು ಲೋಕದಲ್ಲಿ ಮಾತ್ರವಲ್ಲ, ನಮ್ಮ ದೇಶದಲ್ಲಿ ಕೂಡ ತೊಂಬತ್ತು ಶೇಕಡ ತೊಂಬತ್ತು ಶತ ಸ್ಕೂಲ್ಗಳಾಗ ನಮ್ಮ ದೇಶಕ್ಕೆ ನಮ್ಮ ಕನ್ನಡ ಭಾಷೆ.
करता हूँ और अल्लाह से दुआ करता हूँ, अल्लाह ताला उनको और ऐसी इसी तरह अवामुन्नास की, गरीबों की खिदमत करने की तौफीक अता फरमाए और अल्लाह ताला उनको और ताकत अता फरमाए, इसी तरह पब्लिक की खिदमत करने का मौका इनायत फरमाए। और ख़ास कर कर मैं अपने Hanumantha kote साहब के लिए अल्लामा इकबाल का एक शेर है। अल्लामा इकबाल साहब कहते हैं, मंजिल से आगे बढ़कर मंजिल तलाश कर, मिल जाए तुझको दरिया समंदर तलाश कर, हर शख्स जल रहा है अदावत की आग में, वो आग वो पानी ही तलाश कर जो आग बुझ जाए। इतनी बात कहते हुए फिर एक मर्तबा मैं Hanumantha kote साहब को और उनके पूरे टीम को काबिल मुबारकबाद पेश करता हूँ, जिन्होंने इस सर्दी के मौसम इस सर्दी के मौसम पर आज जो बेडशीट और भी ना जाने और क्या क्या। देखिए, Hanumantha kote साहब कह रहे हैं, मैंने चार साल से ऐसी खिदमत कर रहा हूँ, आज ये पांचवा साल में ख़त्म रखे हैं। मैं दुआ करता हूँ जब तक अल्लाह ने Hanumantha kote को उम्र दिया है, पूरी ज़िंदगी ऐसी तरीके से गरीबों की खिदमत करने की उन्हें तौफीक अता फरमाए। और मुझे यहाँ पर बुलाकर बात करने का जो मौका दिया है, आप सभी को शुक्रिया बजा।
ಜಗತ್ತಿನ ಎಲ್ಲ ಧರ್ಮಗಳು ಹುಟ್ಟಿದ್ದು ಕಾರಣ ಏನು ಅಂತ ಕೇಳಿದ್ರೆ, ಅದರ ಕಾರಣ ಏನು ಅಂತಂದ್ರೆ ಮನುಷ್ಯನನ್ನ ದುಃಖದಿಂದ ನಿವೃತ್ತಿ ಮಾಡ್ಲಿಕ್ಕೆ, ಅಂದ್ರೆ ದುಃಖದಿಂದ ಪಾರ್ ಮಾಡ್ಲಿಕ್ಕೆ. ಆದ್ರೆ ಇವತ್ತು ದುಃಖಕ್ಕೆ ಮೂಲ ಕಾರಣನೇ ಧರ್ಮವಾಗ್ತಾ ಇದ್ದಾವೆ. ಒಂದ್ರ ಧರ್ಮ ಮೇಲೆ ನಂದು ಮೇಲು ನಿಂದು ಮೇಲು ಅನ್ನುವಂಥ ಭಾವ, ನಾನು ಶ್ರೇಷ್ಠ ನೀನು ಕನಿಷ್ಠ ಅಥವಾ ನಾನು ನಿನಗಿಂತ ದೊಡ್ಡವ ಅನ್ನುವಂಥದ್ರಲ್ಲೇ ಬಡದಾಡಿ ಸಮಯವನ್ನ ವ್ಯರ್ಥ ಮಾಡ್ಕೊಳ್ತಾ ಇದ್ದೀವಿ. ಹೀಗಾಗಿ ಇಂಥ ಒಂದು ಸುಗಳಿಗೆಯಲ್ಲಿ ನಾವು ಬಹಳ ಸ್ಮರಣೆ ಮಾಡ್ಕೋಬೇಕಾದದ್ದೇನು ಅಂತಂದ್ರೆ, ಯಾರ್ಯಾರು ಮಹಾತ್ಮರಿದ್ದಾರಲ್ಲ ಅವರೆಲ್ಲರೂ ಕೂಡ ತಮಗಾಗಿ ಬದುಕಿದವರಲ್ಲ. ಅವ್ರು ಬೇಕಾದ ಧರ್ಮದಲ್ಲಿ ಹುಟ್ಟಿದ್ರು ಕೂಡ, ನಮಸ್ಕಾರ, ಬೇಕಾದ ಧರ್ಮದಲ್ಲಿ ಹುಟ್ಟಿದ್ರು ಕೂಡ ಅವರು ತಮಗಾಗಿ ಬದುಕಲಿಲ್ಲ, ಬದಲಿಗೆ ಆ ದೇಶಕ್ಕಾಗಿ, ಅವರು ಹುಟ್ಟಿದಿರುವಂತಹ ದೇಶಕ್ಕಾಗಿ, ಅವರು ಹುಟ್ಟಿರುವಂತಹ ಈ ಜಾತಿ ವರ್ಗ ವರ್ಣ ರಹಿತವಾಗಿ ಎಲ್ಲವರೂ ನನ್ನವರು ಅನ್ನುವಂತ ಭಾವದಿಂದ ಅವರನ್ನ ಅಪ್ಪಿಕೊಂಡು ಕೆಳಗಿದ್ದವರನ್ನ ಕೈಕೊಟ್ಟು ಮೇಲೆತ್ತುವಂತ ಕೆಲಸ ಮಾಡಿದಕ್ಕೆ ಅವರು ಇವತ್ತು ಮಹಾತ್ಮರಾಗಿದ್ದಾರೆ. ನಾವು ಬರೀ ನರ ಮನುಷ್ಯರಾಗ್ತಾ ಇದ್ದೇವೆ.
ಈ ನಿಟ್ಟಿನಲ್ಲಿ ಇವತ್ತು Hanumantha koteಯವರು ಆ ಎಲ್ಲ ಬಡಬಗ್ಗರಿಗೆ, ದೀನ ದಲಿತರಿಗೆ, ಯಾರ್ಯಾರಿಗೆ ಅವಶ್ಯ ಇದೆಯೋ ಆ ಅವಶ್ಯಕತೆ ಇರುವಂಥವರಿಗೆ ಆ ಇವತ್ತು ಈ ಬೆಡ್ಶೀಟ್ಗಳನ್ನ, ಬೇರೆ ಬೇರೆ ವಸ್ತ್ರಗಳನ್ನ ಅವರಿಗೆ ಪ್ರಸಾದ ಮಾಡಿಸೋದು, ಅವರು ಕಾರ್ಯಗಳನ್ನ ನಾವು ನಿರಂತರವಾಗಿ ನಮ್ಮ ಮಠದ ಜೊತೆ ನಿಕಟಪೂರ್ವ ಸಂಬಂಧ ಹೊಂದು ಹೊಂದಿದ್ದಾರೆ. ಅವರು ಹೇಳ್ತಿರ್ತಾರೆ ಅವರೆಲ್ಲ ಬಂದಾಗ ಏನೇನ್ ಮಾಡ್ತಾ ಇದೀವಿ, ಏನೇನ್ ಇಲ್ಲ ಅಂತ. ಹಿಂಗಾಗಿ ಅವ್ರ ಕಾರ್ಯವನ್ನು ನೋಡಿ ನಮಗ್ ಬಹಳ ಖುಷಿ ಆಗ್ತದೆ. ಹಿಂಗ ಒಳ್ಳೆ ಕಾರ್ಯಗಳು ಯಾರೇ ಮಾಡಿದ್ರು ಕೂಡ ಮಠ ಅವರಿಗೆ ಬೆನ್ನು ತಟ್ಟಿ ಮುಂದೆ ತರುವಂತಹ ವ್ಯವಸ್ಥೆ ನಾವು ಮಾಡ್ಬೇಕಾಗ್ತದೆ. ಆ ನಿಟ್ಟಿನಲ್ಲಿ ಒಳ್ಳೆ ಕೆಲಸಗಳು ಅವ್ರು ಮಾಡ್ತಾ ಇರೋದ್ರಿಂದ ನಮಗೂ ಬಹಳ ಸಂತೋಷ ಆಗಿದೆ. ಅವ್ರು ಇನ್ನೂ ಹೆಚ್ಚಿನ ಕೆಲಸಗಳು ಮಾಡ್ಲಿ. ಆ ಯಾವುದೇ ಬೇಕಿರುವಂತವರಿಗೆ ಹಸಿದ ಹೊಟ್ಟೆಗಳಿಗೆ ಒಂದು ತುತ್ತ ಅನ್ನ ಹಾಕಿದ್ರೆ, ಹಸಿದ ಹೊಟ್ಟೆಗಳಿಗೆ ನಾವು ದಾಸೋಹವನ್ನ ಮಾಡಿದ್ರೆ, ಯಾರಿಗೆ ಅವಶ್ಯಕತೆ ಐತೆ ಅವರಿಗೆ ಬಟ್ಟೆ ಬರೆಗಳನ್ನ ದಾನ ಮಾಡಿದ್ರೆ, ಯಾರಿಗೆ ಅವಶ್ಯಕತೆ ಐತೆ ಅವರಿಗೆ ಅದನ್ನ ಸಲ್ಲಿಸಿದ್ರೆ, ದಾನ ಮಾಡೋದ್ರಿಂದ ನಾವು ಅದನ್ನ ಅವರಿಗೆ ದಾನ ಮಾಡ್ತಿಲ್ಲ, ಬದಲಿಗೆ ಸಾಕ್ಷಾತ್ ಪರಮಾತ್ಮನಿಗೆ ಅದನ್ನ ಕೊಡ್ತಾ ಇದೀವಿ ಅನ್ನುವಂಥ ಒಂದು ವಿಚಾರವನ್ನ ಈ ಸಂದರ್ಭದಲ್ಲಿ ಹೇಳ್ತಾ, Hanumantha koteಯವರು ಇನ್ನು ಹೆಚ್ಚಿನ ರೀತಿಯಲ್ಲಿ ಈ ತರ ಕೆಲಸಗಳನ್ನ ಕಾರ್ಯಗಳನ್ನ ಮಾಡ್ಲಿ ಹಾಗೆ ಅಂತ ಶುಭವನ್ನ ಹಾರೈಸಿ, ಮೂರು ಧರ್ಮದ ಗುರುಗಳು ಇಲ್ಲಿ ಇದ್ದೀವಿ, ಅವರು ಮೂರು ಧರ್ಮ ಗುರುಗಳು ಆಶೀರ್ವಾದ ಅವ್ರ ಮೇಲೆ ಇರ್ಲಿ, ಇನ್ನು ಹೆಚ್ಚಿನ ಕೆಲಸಗಳು ಅವರಿಂದ ಆಗ್ಲಿ ಹಾಗೆ ಅಂತ ಶುಭವನ್ನ ಹಾರೈಸಿ ಮಾತುಗಳಿಂದ ವಿರಮಿಸ್ತೇವೆ. ನಮಸ್ಕಾರ.
ತಮ್ಮ ಆಶೀರ್ವಾದದ ವಚನದ ಮೂಲಕ ನಮಗೆ ಸಲಹೆ ಸೂಚನೆ ನೀಡಿದ್ದಾರೆ. ಆ ಸಲಹೆ ಸೂಚನೆಗಳು ಏನಪ್ಪಾ ಅಂದ್ರೆ, ಧರ್ಮಗಳು ಬಹಳಷ್ಟು ಇದಾವೆ. ಆ ಧರ್ಮಗಳಿಗೆ ಇರೋದೇನ್ ತಪ್ಪಿಲ್ಲ. ಆ ಧರ್ಮದ ಮಧ್ಯದಲ್ಲಿ ಪಾಲನೆ ಮಾಡೋದೈತಲ್ಲ, ಅದು ಬಹಳ ಪ್ರಾಮುಖ್ಯವಾದ ಪಾತ್ರ. ಈ ಬದುಕು ಅನ್ನೋದು ಬಹಳ ಅಮೂಲ್ಯವಾದ ಬದುಕು. ಆ ಬದುಕೋದ್ರಲ್ಲಿ ಯಾವ ರೀತಿ ಬದುಕಬೇಕೆನ್ನೋಂತಕ್ಕಂಥ ಅಮೂಲ್ಯವಾದ ಪ್ರವಚನಗಳು ಏನ್ ಹೇಳಿದ್ದಾರೆ ಸ್ವಾ- ಆ ಸ್ವಾಮೀಜಿಗಳು ಸ್ವಾಮೀಜಿಗಳು ಸ್ವಾಮೀಜಿ ಆಗಬೇಕಾದ್ರೆ ತಮ್ಮನ್ನ ತಾವು ತ್ಯಾಗ ಮಾಡಿ, ತಮ್ಮ ಏನು ಆ ಆಶಾ ಆಕಾಂಕ್ಷೆಗಳನ್ನ ತ್ಯಾಗ ಮಾಡಿ, ಸಮಾಜದ ಶಾಂತಿತ್ವವನ್ನ, ಎಲ್ಲರ ಸಹಬಾಳ್ವೆಯನ್ನ ಮತ್ತು ಏನು ಕ್ರಾಂತಿ ಇರ್ತಕ್ಕಂಥದನ್ನ ತೊಲಗಿಸಿ ಶಾಂತಿಯನ್ನು ಉಂಟು ಮಾಡ್ತಕ್ಕಂಥ ಆ ಭಾವನೆಗಳ ಒಂದು ದೇವರ ಸ್ವರೂಪವನ್ನು ಇರ್ತಕ್ಕಂಥ ಸ್ವಾಮೀಜಿಗಳು, ಫಾದರ್ಗಳು, ಮುಸ್ಲಿಂ ಗುರುಗಳು. ಇವತ್ತು ನಾವೆಲ್ಲರೂ ಅಂತ ಮಹನೀಯರ ಮಾತನ್ನ ಕೇಳಿ, ಅಂತ ಮಹನೀಯರನ್ನ ನಾವು ಆ ಮಾತುಗಳನ್ನ ಎದೆ ಒಳಗಡೆ ಅಳವಡಿಸಿಕೊಂಡು ಅಂತವರನ್ನ ಆ ಮಾತನ್ನ ಪಾಲನೆ ಮಾಡಿದಾಗ ನಾವು ಅದ್ರೇನಾದ್ರೂ ಸ್ವರ್ಗಕ್ಕೆ ಹೋಗ್ಲಿಕ್ಕೆ ಸಾಧ್ಯ ಅನ್ನೋ ಒಂದು ಮಾತನ್ನ ನಾನು ಹೇಳಕ್ ಇಷ್ಟಪಡ್ತೀನಿ. ಇವತ್ತು ಈ ಒಂದು ಕಾರ್ಯಕ್ರಮ ಹಮ್ಮಿಕೊಂಡಿರುವ ಮುಖ್ಯ ಕಾರಣ ಇಷ್ಟೇ. ಈಗಾಗಲೇ ಅನೇಕ ಹಬ್ಬ ದಿನಗಳು ಬಂದಾಗ ನಾನು ತಾನೇ ದೀಪಾವಳಿ ಮತ್ತು ದಸರಾ ಹಬ್ಬ ಬಂದಾಗ ರಾಯಚೂರಿನಲ್ಲಿ ಟೀ ಶರ್ಟ್ ಮತ್ತು ಅಂಗಿಗಳನ್ನ ಈ ಸಾಮಾಜಿಕ ಸೇವೆ ಮಾಡಿದ್ವಿ. ಯಾವುದೇ ಒಂದು ಹಬ್ಬ ದಿನಗಳು ಮತ್ತು ಮಹನೀಯರ ಜಯಂತಿಗಳು ಬಂದಾಗ ಆ ಒಂದು ಆ ಸಮಾಜದಲ್ಲಿ ಆ ಜನಗಳ ಜಯಂತಿಗಳು ಬಂದಿರತಕ್ಕಂಥ, ಅವರು ನಡೆದು ಬಂದಿರತಕ್ಕಂಥ ಒಂದು ನಡವಳಿಕೆಗಳನ್ನ ನಾವು ಅಳವಡಿಸಿಕೊಳ್ಳಬೇಕು ಅನ್ನೋ ಒಂದು ಆಶಯದೊಂದಿಗೆ ಹಲವಾರು ವಿಭಿನ್ನವಾದಂತಹ ಸಾಮಾಜಿಕ ಸೇವೆಗಳನ್ನು ಮಾಡಿಕೊಂಡು ಹೋಗ್ತಾ ಇದ್ದೀವಿ. ಇವತ್ತು ಈ ವೇದಿಕೆಯಲ್ಲಿ ನಾನು ಕೇಳೋದಿಷ್ಟೇ, ಈ ಮಾನ್ವಿ ಪಟ್ಟಣದಲ್ಲಿ ಒಂದು ಅಂತಿಮ ಯಾತ್ರೆ ವಾಹನ ತರಬೇಕು. ಈ ಅಂತಿಮ ಯಾತ್ರೆಯ ಮನುಷ್ಯನು ಏನು ಮರಣ ಹೊಂದಿದಾಗ ಬಡವರು ಬಗ್ಗರು ಅವರ ಅಂತಿಮ ಸಂಸ್ಕಾರಕ್ಕೆ ಹೋಗುವ ಸಮಾಧಿಗೆ ಹೋಗ್ಬೇಕಾದ್ರೆ ಬಹಳಷ್ಟು ಆಟಗಳು ಅದು ಇದು ಮಾಡಿ ಹೋಯ್ತಾರೆ. ಮಾನ್ವಿ ಪಟ್ಟಣದಲ್ಲಿ ಅಂತಿಮ ಯಾತ್ರೆ ವಾಹನ ಇಲ್ಲ. ನಮ್ಮೆಲ್ಲರೂ ಏನ್ ಬಂದಿರತಕ್ಕಂತ ಗುರು ಹಿರಿಯರು ನಮಗೆ ಕೈ ಜೋಡಿಸಿದ್ದೆ ಆದರೆ ನಾನು ಅಂತಿಮ ಯಾತ್ರೆ ವಾಹನವನ್ನು ಸಾಮಾಜಿಕ ಸೇವೆಗಳನ್ನು ಮಾಡಿಕೊಂಡು ಹೋಗ್ತೇನೆ. ಈಗಾಗಲೇ ಏನು ಚಳಿಗಾಲ ಇರ್ತಕ್ಕಂಥ ಈ ಬಡ ಜನಗಳಿಗೆ ಒಂದ್ ಸ್ವಲ್ಪ ಆಸರೆ ಆಗಲಿ ಎಂದು ತಮ್ಮ ಆಶೀರ್ವಾದ, ತಮ್ಮ ಅಮೃತ ಹಸ್ತದಿಂದ ಈ ಒಂದು ಟೀಟ್ಗಳನ್ನ ತಾವು ಅವ್ರಿಗೆ ನೀಡಿದ್ದೆ ಆದ್ರೆ ಈ ಟೀ ಅವರ ಬದುಕು ಇದು, ಅವರ ಬದುಕು ಹೇಗೆ ಬದುಕಬೇಕನ್ನೋ ಬದುಕನ್ನ ತಾವು ದಯಪಾಲಿಸಿದಂಗೆ ಆಗುತ್ತೆ ಅಂತ ಹೇಳ್ತಾ ಇವತ್ತು ನಾಲ್ಕು ಜನ ಈ ಕಡೆ ನಾಲ್ಕು ಜನ ನಿಂದ್ರಿ, ಹೆಣ್ಮಕ್ಳು ಆ ಕಡೆ ನಾಲ್ಕು ಜನ ನಿಂದ್ರಿ. ಆ ತಾತನವರು, ಸ್ವಾಮಿಯವರು, ಫಾದರು ಈ ಒಂದು ಕಾರ್ಯನ ಮುಂದುವರಿಸ್ತಾರೆ. ಈ ಕಡೆ ಈ ಕಡೆ ತಿರುಗ್ರಪ್ಪ, ಈ ಕಡೆ ಅಲ್ಲಿ ಸ್ವಾಮೀಜಿಯವರು ಕೊಡ್ತಾರಪ್ಪ ಬಿಡ್ಕರೆ, ಆಮೇಲೆ ನಾವು ಕೊಡ್ತೀವಂತ.
ಈ ಕಡೆ ತಿರುಗ್ರಣ ಅಪ್ಪ, ಈ ಕಡೆ ತಿರುಗ್ರಣ
ಆ ಕಡೆ ಮರ ತಿರ್ಸಿಬಿಡು ಶಿವ, ಈ ಕಡೆ ತಿರ್ಗಪ್ಪ, ಹಿಡ್ಕ ಚೇರ್ ಕೊಟ್ಬಿಡ್ಲ ಶಿವ, ಕುಂತ್ಬಿಡ್ಲೆ, ಕುಂದ್ರಿಸ್ಬಿಡಮ್ಮ. ಹಾ ಅಲ್ಲ ಒಂದು ಫೋಟೋ ಕೊಟ್ಬಿಟ್ರೆ ಅಲ್ಲಿ ಫೋಟೋ ಹೊಡಿತಾರೆ ತಗೋರಿ. ಶಿವ, ಏ ಅನ್ವೇಷ್ ಬರ್ರಿ ಸರ್, ತೋರಿಸಿ ಹಿಡ್ಕರೆ ಹಿಡ್ಕ.
ಅಪ್ಪ, ಈ ಕಡೆ ತಿರುಗ್.
ಹಾ ಬರ್ರಿ, ಎಲ್ಲ ತಗೊಂಡಾರ ಬರ್ರಪ್ಪ. ತಾತನವರು ಹೋಗ್ತಾರೆ, ಸ್ವಲ್ಪ ಊಟ ಬಡಿಸಿ ಸ್ವಲ್ಪ ರಾತ್ರಿ. ಹೌದು ಸರ್, ಖಾನಾ ಜರ ದಾಲ್ ಹೋಗ್ತಾರೆ. ನೀವು ಜರಗಮ್ಮ, ಜರ್ಗ ಜರ್ಗ, ನಾ ಇಸ್ತಾನ್ ಜರ್ಗ, మీరు జరగండి, మీరు జరగండి, మీరు జరగండి, జరగండి, ఇస్తాను జరగండి. మీరు ಬರ್ತೇನೆ ಮತ್ತೆ ನಾನು ಅನಿಸಿದ್ದೇನೆ. ಎಲ್ಲ ಊಟ ಬಡಿಸ್ತಾರೆ ಬರ. ఓన్లీ డబల్ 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 తీసుకుంటే ఏంటమ్మా మీరు ఏం పడిపోతారు మీరు? చేదండి ఒకటి అడగండి అమ్మా అందరూ కావాలి.
ನಮ್ಮ ಮಠದ ಜೊತೆ ನಿಕಟಪೂರ್ವ ಸಂಬಂಧ ಹೊಂದು ಹೊಂದಿದ್ದಾರೆ ಅವರು. ಹೇಳ್ತಿರ್ತಾರೆ ಅವರೆಲ್ಲ ಬಂದಾಗ ಏನೇನ್ ಮಾಡ್ತಾ ಇದೀವಿ, ಏನೇನ್ ಇಲ್ಲ ಅಂತ. ಹಿಂಗಾಗಿ ಅವ್ರ ಕಾರ್ಯ.